ಕೆಳಗೆ ಇಳಿಸ್ರಿ, ಕೆಳಗೆ ಇಳಿಸ್ರಿ, ಕೆಳಗೆ ಇಳಿಸ್ರಿ, ಕೆಳಗೆ ಇಳಿಸ್ರಿ. Four four five nine.
K ಇಪ್ಪತ್ತೊಂಬತ್ತು ಜಿ ಜೀರೋ ಹೊಂಟ ಹೋಗೋ ನೋಡಲ್ಲಿ
ಆಚೆ ಕಡೆ ತಗೋ, ಆಚೆ ಕಡೆ ಹೋಗು, ಆಚೆ
ನೋಡಿ, ಗಾಡಿಯಲ್ಲಿ ಎಲ್ಲ ಫುಲ್ ಫ್ಯಾಮಿಲಿ ಇದ್ದಾರೆ. ಇದು ಸರ್ಕಾರಿ ವಾಹನ. ಹಾ, ಹಾಸ್ಬಿಡ್ತೀಯಾ ಹಾಸ್ಬಿಡ್ತೀಯಾ? ಹಾಸು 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 ಹಾಸು. ನೋಡಿ, ಸರ್ಕಾರಿ ವಾಹನದಲ್ಲಿ ಫ್ಯಾಮಿಲಿ ಕರ್ಕೊಂಡು ಹೋಗ್ತಿದ್ದಾರೆ. ಈಗ ನಿಲ್ಸಿದ್ದಕ್ಕೆ ನಮ್ಮ ಮೇಲೇನೆ ಗಾಡಿ ಹಚ್ಚಕ್ಕೆ ಈ ಪ್ರಯತ್ನ ಮಾಡ್ತಿದ್ದಾರೆ ಇವರು ಡ್ರೈವರ್. ಹಾ, ಬನಶಂಕರಿಯಿಂದ ಫ್ಯಾಮಿಲಿ ಕರ್ಕೊಂಡ್ ಬಂದಿದ್ದಾರೆ. ಹಾ ನೋಡಿ, ಇದ್ರಾಗ ಪೂರಾ ಫ್ಯಾಮಿಲಿ ಇದೆ ಇದ್ರೊಳಗೆ. ಕಾಣ್ತಾ ಇದೆಯಾ? ಪೂರಾ ಫ್ಯಾಮಿಲಿ ಇದೆ ಇದ್ರೊಳಗೆ. ಗಾಡಿ ಅಂತೂ ಬಿಡಕ್ಕಾಗಲ್ಲ, ಹತ್ತಿಸ್ಕೊಂಡು ಹೋಗ್ಬೇಕಾಗತ್ತೆ ನನ್ನ ಮೇಲೆ. ನೀನು ಏನು ಹೇಳು, ನನ್ನ ಮೇಲೆ ಗಾಡಿ ಹತ್ತಿಸ್ಕೊಂಡು ಹೋಗ್ಬೇಕಾಗತ್ತೆ. ಗ್ಲಾಸ್ ಇಳಿಸ್ಬಿಟ್ಟು ಐದು ನಿಮಿಷ ಮಾತಾಡಿ, ಪರವಾಗಿಲ್ಲ, ನಾವೇ ನಿಮಗೇನು ತೊಂದರೆ ಮಾಡಲ್ಲ, ಆಯ್ತಾ? ಸಹಕಾರ ಕೊಡಿ ಅಷ್ಟೇ. ನಿಮಗೆ ಗಾಡಿ ಇರೋದು, ಹಾಂ, ಸರ್ಕಾರಿ ಗಾಡಿ ಇರೋದು ನಿಮ್ಮ ಫ್ಯಾಮಿಲಿ ಕರ್ಕೊಂಡು ಅಡ್ಡಾಡಕ್ಕಲ್ಲ, ತಿಳ್ಕೊಳ್ಳಿ.
ಟಾರ್ಚ್ ಆನ್ ಮಾಡ್ರಿ, ಟಾರ್ಚ್ ಆನ್ ಮಾಡಿ ಸ್ವಲ್ಪ ಸ್ವಲ್ಪ ಟಾರ್ಚ್ ಆನ್ ಮಾಡಿ.
ಸರ್
ನಿಂದ್ರಸ್ತೇ ಇಲ್ಲ ತಮ್ಮಯ್ಯ, ನಿನ್ನ ಮ್ಯಾಗ ನಾನು ಕೇಸ್ ಮಾಡಿಸ್ತೀನಿ
ಸರಿ
ಮುಗೀತಲ್ರಿ ನಿಮ್ದು?
ಸರ್.
ಮುಗೀತಾ ಇಲ್ಲ?
ಯಾಕೆ ಸರ್ ಫ್ಯಾಮ್ಲಿ, ನೀವು ಫ್ಯಾಮ್ಲಿ ತಂದು ಯಾಕೆ, ಯಾವ ಫ್ಯಾಮ್ಲಿ ತಂದು ಯಾಕೆ ಹೋಗ್ತಿದ್ದೀರಿ?
ಮುಗೀತಾ ಇಲ್ಲ? ಆಯ್ತು, ನಾವು ಬೇರೆ ಕೆಲ್ಸಕ್ಕೆ ಹೋಗಿದ್ವಿ. ಫ್ಯಾಮಿಲಿ ಏನಿದೆ, ನಾವು ಬೇರೆ ಜಿಲ್ಲೆಗೆ ಹೋಗಿಲ್ಲ, ಮುಗೀತು.
ಯಾವ ಫ್ಯಾಮ್ಲಿ ಈ ಹೊತ್ತದಾಗ ಏನು ಕೆಲಸ ನಿಮ್ಮದು? ನಿಮ್ದು ಈ ಕೆಲಸದಾಗ ಏನು
ನಾವು ಬೇರೆ ಕೆಲಸಕ್ಕೆ ಬನಶಂಕರಿಗೆ ಹೋಗಿದ್ವಿ.
ಸರ್, ಬೇರೆ ಕೆಲಸಕ್ಕೆ ಗೌರ್ಮೆಂಟ್ ಆಫೀಸಲ್ಲಿ ಗಾಡಿ ಯೂಸ್ ಮಾಡ ಅಂತ ಹೇಳಿದಾರ ನಿಮಗೆ?
ಯಾವುದು ಏನು ಫ್ಯಾಮ್ಲಿ ಯೂಸ್ ಮಾಡೋಕೆ ಹೋಗಿರ್ತೀವಿ ನಾವು? ಹಾಂ, ಗೌರ್ಮೆಂಟ್ ಕೆಲಸಕ್ಕೆ.
ಹಾ,
ಆಯ್ತಪ್ಪ, ಆಯ್ತು, ಗೌರ್ಮೆಂಟ್ ಕೆಲಸಕ್ಕೆ ಆಯ್ತು ರೀ, ಸುಮ್ಮನೆ ಆಯ್ತು.
ಹಾಂ ಹಾಂ ನಿಮಗೆ ಇದು ಗೌರ್ಮೆಂಟ್ ಪ್ರಾಪರ್ಟಿ, ನಮ್ದು ಗೌರ್ಮೆಂಟ್ ಪ್ರಾಪರ್ಟಿ.
ಈಗ ಮುಗೀತಲ್ಲ, ನಿಮ್ಮ ಕೆಲಸ ಮುಗೀತಿಲ್ಲ, ಮಾಡ್ಕೊಂಡ್ರಿ ಇಲ್ಲ?
ಹಾಂ ಹಾಂ ಗೌರ್ಮೆಂಟ್ ಪ್ರಾಪರ್ಟಿ, ಗೌರ್ಮೆಂಟ್ ಪ್ರಾಪರ್ಟಿ ನೀವು ಯಾಕೆ ಯೂಸ್ ಮಾಡ್ತೀರಿ?
ವಿಡಿಯೋ ಮಾಡ್ಕೊಂಡ್ರಿಲ್ಲ, ಮುಗೀತ್ ಬಿಡ್ರಿ ಈಗ,
ನೀವು ಯಾಕೆ ಯೂಸ್ ಮಾಡ್ತೀರಿ ಗೌರ್ಮೆಂಟ್ ಪ್ರಾಪರ್ಟಿನ? ಹಾಂ ಸರ್, ನೀವು ಯಾಕೆ ಯೂಸ್ ಮಾಡ್ತಾ ಇದ್ದೀರಿ?
ನಡಿ ನಡಿ. ಆಯ್ತಪ್ಪ, ಮಾಡ್ಕೊಂಡ್ಮೇಲೆ ಮುಗೀತು.
ಹಾಂ, ನೀವು ಗೌರ್ಮೆಂಟ್ ಪ್ರಾಪರ್ಟಿನ ಯಾಕೆ ಯೂಸ್ ಮಾಡ್ತೀರಾ?
ಮಾಡ್ಕೊಂಡಿದ್ದೀರಾ, ನೀವು ಏನ್ ಮಾಡ್ತೀರಾ ಮಾಡಿ.
ಏ ಮಾಡ್ತೀವ್ರಿ,
ಮಾಡ್ತೀವಿ ಮಾಡ್ತೀವಿ
ಮಾಡ್ಕೊಂಡ್ಮೇಲೆ ಏನು ಅದನ್ನು
ಏನು ಮಾಡ್ತೀರಿ ಮಾಡಿರಲ್ಲ. ಗೌರ್ಮೆಂಟ್ ವೆಹಿಕಲ್ ನೀವು ಯಾಕೆ ಯೂಸ್ ಮಾಡ್ತೀರಾ?
ನೀವು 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 ಎದಕ್ ನೀವು ಎದಕ್ ಮಾಡ್ತೀರಿ ವಿಡಿಯೋ ಅದೆಲ್ಲ ಗೊತ್ತಿದೆ ಬಿಡಿ, ಅದು ಬಿಡ್ರಿ ಬಿಡ್ರಿ, ಗೊತ್ತಿದೆ.
ಗೌ ನಮ್ಮ ರೊಕ್ಕದ, ನಿಮ್ದಲ್ಲ, ನಿಮ್ದ ಇದುವರೆಗೆ. ಏ ಇವೆಲ್ಲ ಬೇಡ್ರಿ, ಇವೆಲ್ಲ ಬಿಡಿರಿ, ಗೊತ್ತಿದೆ. ನೀವು ಈ ಅಧಿಕಾರಿಗಳು ಇದನ್ನ ಮಾಡ್ತೀರಿ, ಲೋಟಿ ಮಾಡೋ ಕೆಲಸನೇ
ಎದಕ್ ಹೇಳ್ರಿ, ಎದಕ್ ಹೇಳ್ರಿ, ಎದಕ್
ಹೌದು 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 ಹೌದು.
ನೀವು. ಹಾ, ನೀವು ಸಂಘಟನೆಯವ್ರು ಎದಕ್ ಮಾಡ್ತಾರತ್ತಲ್ಲ?
ಎದಕ್ ಮಾಡ್ತಾರ ಅಂತ ಹೇಳ್ರಿ,
ಹಾ ಹಾ
ಎದಕ್ ಮಾಡ್ತಾರ ಹೇಳ್ರಿ.
ಗ್ಲಾಸಸ್.
ಸರ್, ಇವ್ರು ಹೆಂಗ್ ಬೇಕಾದಂಗೆ ಡಿ ಸಿ ಮೇಡಮ್ ಅವರ ನೋಡ್ತಾ ಇದ್ದೀರ ತಾನೇ? ಆಯ್ತು, ಹೇಳ್ಬಿಡು.
ಕೆ ಇಪ್ಪತ್ತೊಂಬತ್ತು G zero four five nine ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಸರ್ಕಾರಿ ವಾಹನ.
K A nine double zero.